ನಮಸ್ಕಾರ ನೀವು ನೋಡ್ತಾ ಇದ್ದೀರಿ ಪಬ್ಲಿಕ್ ನೆಕ್ಸ್ಟ್ ನಾನು ನಿಮ್ಮ ನಾಗರಾಜ್ ಇದಂಥ ಮೂಢನಂಬಿಕೆ ಪಾದದ ಧೂಳಿಗಾಗಿ ನೂರ ಮೂವತ್ತು ಭಕ್ತರ ಬಲಿ ವಿಶ್ಲೇಷಣೆ ನಾಡಕರ್ಣಿ ಪ್ರಧಾನ ಸಂಪಾದಕರು ಪಬ್ಲಿಕ್ ನೆಕ್ಸ್ಟ್ ಮೂಢನಂಬಿಕೆ ಪರಾಕಾಷ್ಟೆಗೆ ನೂರ ಮೂವತ್ತಕ್ಕೂ ಹೆಚ್ಚು ಅಮಾಯಕರು ಬಲಿಯಾಗಿದ್ದಾರೆ ಅಂದರೆ ನಂಬಿಕೆ ಆಗ್ತಾ ಇಲ್ಲ ಉತ್ತರ ಪ್ರದೇಶದ ಹತ್ರಾಸ್ ಎಂಬಲ್ಲಿ ಸ್ವಯಂ ಘೋಷಿತ ಡೋಂಗಿ ದೇವ ಮಾನವ ಬೋಲೆ ಬಾಬಾ ಎಂಬಾತ ಹಮ್ಮಿಕೊಂಡಿದ್ದ ಸತ್ಸಂಗದಲ್ಲಿ ಆತನ ಪಾದ ಧೂಳಿಯನ್ನು ಪಡೆಯೋದಕ್ಕೆ ಹೋಗಿ ನೂರಾರು ಜನ ದೇವರ ಪಾದ ಸೇರಿಬಿಟ್ಟಿದ್ದಾರೆ ಬೋಲೆ ಬಾಬಾನ ದರ್ಶನ ಮಾತ್ರದಿಂದ ಸಮಸ್ತ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದು ಭಕ್ತರ ಬಲವಾದ ನಂಬಿಕೆ ದರ್ಶನ ಮಾತ್ರದಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗೋದಾಗಿದ್ರೆ ನೂರಾರು ಜನ ಸತ್ತಿದ್ಯಾಕೆ ಎಂಬ ಪ್ರಶ್ನೆಗಳು ಉದ್ಭವಿಸುತ್ತೆ ಸಾವಿನ ದಬಡೆಯಲ್ಲಿ ಸಿಲುಕಿದ್ದ ತನ್ನ ಭಕ್ತರನ್ನ ಕಾಪಾಡುವ ಬದಲು ಢೋಂಗಿ ಬಾಬಾ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದಾನೆ ಪೊಲೀಸರಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಈಗ ಅಂಡರ್ ಗ್ರೌಂಡ್ ಆಗಿದ್ದಾನೆ ನೂರಾರು ಭಕ್ತರನ್ನ ಬಲಿ ತೆಗೆದುಕೊಂಡ ಬೋಲೆ ಬಾಬಾನ ಸುಳಿವು ನೀಡಿದವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡೋದಾಗಿ ಸರ್ಕಾರ ಘೋಷಿಸಿದೆ ಬೋಲೆ ಬಾಬಾನ ಬಗ್ಗೆ ಅಂಧವಿಶ್ವಾಸ ಯಾವ ಮಟ್ಟಿಗೆ ಇದೆ ಅಂದ್ರೆ ತಮ್ಮ ಕುಟುಂಬದ ಸದಸ್ಯರು ಕಣ್ಣುದ್ರೆ ಸಾವನ್ನಪ್ಪಿದ್ರು ಅದಕ್ಕೆ ಕಾರಣ ಬೋಲೆ ಬಾಬಾ ಅಲ್ಲ ಅಂತ ಭಕ್ತರು ಹೇಳ್ತಾ ಇದ್ದಾರೆ ಆತ ದೈವಾಂಶ ಸಂಭೂತ ಆತ ಜನರನ್ನ ಕೊಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಭಕ್ತರು ಬಣ್ಣಿಸ್ತಾ ಇದ್ದಾರೆ ಈತ ದೇವರೊಂದಿಗೆ ನೇರವಾಗಿ ಸಂವಾದ ಮಾಡ್ತಾನಂತೆ ಈತನಿಗೆ ದೇವರ ನೇರ ಸಂಪರ್ಕ ಇದೆಯಂತೆ ಈತನ ಪಾದದ ಧೂಳನ್ನ ಹೊಣೆಗೆ ಹಚ್ಚಿಕೊಂಡ್ರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತಂತೆ ಇದೇ ಮೌಢ್ಯದ ಮಂಕು ಬೂದಿ ಎರಚಿ ಲಕ್ಷಾಂತರ ಜನರನ್ನ ತನ್ನ ಭಕ್ತರನ್ನಾಗಿ ಮಾಡಿಕೊಂಡಿದ್ದಾನೆ ಈತ ಪ್ರತಿ ತಿಂಗಳು ಮೊದಲ ಮಂಗಳವಾರ ಈತ ಸತ್ಸಂಗ ನಡೆಸೋದು ವಾಡಿಕೆ ಅದೇ ರೀತಿ ಮೊನ್ನೆ ಮಂಗಳವಾರ ಕೂಡ ಹಮ್ಮಿಕೊಂಡಿದ್ದ ಸುಮಾರು ಎಪ್ಪತ್ತು ಸಾವಿರ ಭಕ್ತರು ಸೇರಬಹುದು ಅಂತ ಹೇಳಿ ಹತ್ರಾಸ್ ಜಿಲ್ಲಾಡಳಿತದಿಂದ ಈತ ಪರವಾನಿಗೆ ಕೂಡ ಪಡೆದಿದ್ದಂತೆ ಆದರೆ ಅವತ್ತು ಸೇರಿದ್ದು ಸುಮಾರು ಎರಡು ಲಕ್ಷ ಐವತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಅದರಲ್ಲಿ ಮಹಿಳೆಯರು ಮತ್ತು ಮಕ್ಕಳೇ ಹೆಚ್ಚು ಕಾರ್ಯಕ್ರಮ ಮುಗಿತಾ ಇದ್ದಂತೆ ಆತ ತನ್ನ ಕಾರಿನಲ್ಲಿ ಹೊರಟ ಆತನನ್ನ ಸಮೀಪದಿಂದ ನೋಡಬೇಕು ಅಂತ ಉತ್ಸುಕತೆಯಿಂದ ಸಾವಿರಾರು ಭಕ್ತರು ಒಮ್ಮೆಲೆ ಕಾರಿನತ್ತ ನುಗ್ಗಿ ಬಂದ್ರು ಪ್ರವಾಹ ರೂಪದಲ್ಲಿ ನುಗ್ಗಿ ಬಂದ ಭಕ್ತರಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಕಾರು ವೇಗವಾಗಿ ಹೊರಟು ಹೋಯಿತು ಆತನ ದರ್ಶನ ಆಗದೇ ಇದ್ರೂ ಚಿಂತೆ ಇಲ್ಲ ಆತನ ಕಾರಿನ ಧೂಳಿಯನ್ನಾದ್ರೂ ಹಣೆಗೆ ಹಚ್ಚಿಕೊಳ್ಳೋಣ ಅಂತ ಮಹಿಳೆಯರು ತಮ್ಮ ಮಕ್ಕಳೊಂದಿಗೆ ಮಣ್ಣಿನ ರಸ್ತೆಗೆ ಮುಗಿ ಬಿದ್ರು ಭಕ್ತರನ್ನ ನಿಯಂತ್ರಿಸುವುದಕ್ಕೆ ಭೋಲೆ ಬಾಬಾನ ಅಂಗರಕ್ಷಕರು ಮಕ್ಕಳು ಮಹಿಳೆಯರನ್ನ ಎಳೆ ಎಳೆದು ಹಾಕತೊಡಗಿದ್ರು ಆಗ ಭಾರಿ ನೂಕು ನುಗ್ಗಲು ಆರಂಭವಾಯಿತು ಒಬ್ಬರ ಮೇಲೊಬ್ಬರಂತೆ ಬೀಳತೊಡಗಿದ್ರು ಇದರಿಂದ ತಪ್ಪಿಸಿಕೊಳ್ಳುವಾಗ ಉಂಟಾದ ಭಾರಿ ಕಾಲ್ ತುಳಿತಕ್ಕೆ ಅಮಾಯಕರು ಬಲಿಯಾಗಬೇಕಾಯ್ತು ನೋಡ ನೋಡ್ತಾ ಇದ್ದಂತೆ ಉಸಿರುಗಟ್ಟಿ ಬಹುತೇಕರು ಸಾವಣ್ಣಪ್ಪ ತೊಡಗಿದರು ಮಹಿಳೆಯರು ಮಕ್ಕಳ ಆಕ್ರಂದನ ಮುಗಿಲು ಮುಟ್ಟಿತ್ತು ಆದರೆ ಎಲ್ಲವೂ ಕೈ ಮೀರಿ ಹೋಗಿತ್ತು ಸತ್ಸಂಗಕ್ಕೆ ಬಂದವರು ಸಾವಿನ ಸಂಘಕ್ಕೆ ಹೋಗಬೇಕಾಯಿತು ಯಾವುದೇ ಪ್ರಚಾರ ಇಲ್ಲದೆ ಇಷ್ಟು ಭಕ್ತರನ್ನ ಸಂಪಾದಿಸಿದ್ದ ಭೋಲೆ ಬಾಬಾ ಯಾರು ಈತನ ಜಾತಕ ಜಾಲಡಿದ್ರೆ ವಿಚಿತ್ರ ವಿಚಿತ್ರ ಸಂಗತಿಗಳು ಹೊರಬೀಳುತ್ತೆ ಸೂರಜ್ ಸಿಂಗ್ ಎಂಬ ಪೊಲೀಸ್ ಕಾನ್ಸ್ಟೇಬಲ್ ಭೋಲೆ ಬಾಬಾ ಆಗಿದ್ದು ದೊಡ್ಡ ವಿಚಿತ್ರ ಕೇಂದ್ರ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಸುಳ್ಳು ಹೇಳಿಕೊಂಡಿದ್ದ ಸೂರಜ್ ಪಾಲ್ ಸಿಂಗ್ ಉತ್ತರ ಪ್ರದೇಶ ಸರ್ಕಾರದ ಪೊಲೀಸ್ ಇಲಾಖೆಯಲ್ಲಿ ಸಾಮಾನ್ಯ ಕಾನ್ಸ್ಟೇಬಲ್ ಆಗಿದ್ದ ಲೈಂಗಿಕ ದೌರ್ಜನ್ಯ ಪ್ರಕರಣವೊಂದರಲ್ಲಿ ಈತ ಜೈಲುವಾಸ ಅನುಭವಿಸಿ ಕೆಲಸನೂ ಕಳ್ಕೊಂಡಿದ್ದ ಮುಂದೆ ಆತ ಬಾಬಾ ನಾರಾಯಣ ಶಾಕಾಹಾರಿ ಹೆಸರಿನಲ್ಲಿ ಸತ್ಸಂಗವೊಂದನ್ನು ಆರಂಭ ಮಾಡ್ತಾನೆ ಈತ ಪಕ್ಕಾ ಸ್ತ್ರೀ ಲಂಪಟ ಇವನ ಸುತ್ತ ಯಾವಾಗಲೂ ಸುಂದರ ಮಹಿಳೆಯರೇ ತುಂಬಿಕೊಂಡಿರ್ತಾರಂತೆ ಈತನ ಎಲ್ಲಾ ವೈಯಕ್ತಿಕ ಕೆಲಸಗಳನ್ನ ನೋಡಿಕೊಳ್ಳುವವರು ಮಹಿಳೆಯರೇ ಅಂತ ಹೇಳಲಾಗ್ತಾ ಇದೆ ನಕಲಿ ಧರ್ಮಗುರು ಬಡ ಮತ್ತು ಅಶಿಕ್ಷಿತ ಜನರ ಭಾವನೆಗಳೊಂದಿಗೆ ಚಲ್ಲಾಟ ಮಾಡ್ತಾನೆ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಶ್ರೀಮಂತರಾಗಬೇಕು ಕೈ ತುಂಬ ಸಂಬಳ ಬರುವ ನೌಕರಿ ಸಿಗಬೇಕು ಅಂತ ಇವರು ಡೋಂಗಿ ಬಾಬಾಗಳ ಬಲೆಗೆ ಬೀಳ್ತಾರೆ ಇಂತಹ ಡೋಂಗಿ ಬಾಬಾಗಳ ರಕ್ಷಣೆಗೆ ಅನೇಕ ವಕೀಲರು ಮುಂದಾಗಿದ್ದಾರೆ ಘಟನೆ ನಡೆದ ಸ್ಥಳದಲ್ಲಿ ಬಾಬಾ ಹರಿಸಾಕಾರ್ ಇರಲೇ ಇಲ್ಲ ಇದೊಂದು ಷಡ್ಯಂತ್ರ ಅಂತ ವಾದ ಮಾಡ್ತಾ ಇದ್ದಾರೆ ಈ ಢೋಂಗಿ ಬಾಬಾನ ಹಿಂದೆ ನಿಂತಿರುವ ವಕೀಲ ಯಾರು ಗೊತ್ತೇ ಹಿಂದೆ ದಿಲ್ಲಿಯಲ್ಲಿ ಸಂಭವಿಸಿದ ನಿರ್ಭಯ ಅತ್ಯಾಚಾರ ಮತ್ತು ಪ್ರಕರಣದ ಆರೋಪಿಗಳ ಪರ ವಕೀಲ ಎ ಪಿ ಸಿಂಗ್ ಇನ್ ಮುಂದೆ ಹೆಚ್ಚು ಹೇಳುವಂತ ಅವಶ್ಯಕತೆ ಇಲ್ಲ ಅಲ್ವೇ ಮತ್ತೊಮ್ಮೆ ಹಾಜರಾಗ್ತೀನಿ ಇನ್ನೊಂದು ವಿಶೇಷದೊಂದಿಗೆ ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ನೆಕ್ಸ್ಟ್